ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಡೆದಿದೆ ಎನ್ನಲಾದ ನಿಗೂಢ ಸಾವಿನ ಪ್ರಕರಣಗಳನ್ನು ಬಯಲಿಗೆಳೆಯಲು ವಿಶೇಷ ತನಿಖಾ ತಂಡ ರಚಿಸುವಂತೆ ಆಗ್ರಹಿಸಿ Social Democratic Party of India ಕುಶಾಲನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಬೈಚನಹಳ್ಳಿಯಲ್ಲಿರುವ ಎಸ್‌ಡಿಪಿಐ ಕಚೇರಿ ಮುಂದೆ ಸೇರಿದ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಒಪ್ಪಿಸಿ, ಒಪ್ಪಿಸಿ.
ಒಪ್ಪಿಸಿ, ಒಪ್ಪಿಸಿ.
ಸಿಐಡಿ ತನಿಖೆಗೆ ಒಪ್ಪಿಸಿ.
ಒಪ್ಪಿಸಿ.
ಕಳೆದ ಅನೇಕ ವರ್ಷಗಳಿಂದ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನೂರಾರು ಶವಗಳನ್ನು ತಾನೇ ಹೂತು ಹಾಕಿದ್ದೇನೆಂದು ವ್ಯಕ್ತಿಯೊಬ್ಬ ದೂರು ದಾಖಲಿಸಿ ಸ್ವಯಂ ಪ್ರೇರಿತ ಹೇಳಿಕೆ ನೀಡಿದ್ದರೂ ಸರ್ಕಾರ ಮೌನವಾಗಿರುವುದು ಸಂಶಯಕ್ಕೆ ಎಡೆಮಾಡಿದೆ ಎಂದು ಸಂಘಟನೆ ಜಿಲ್ಲಾಧ್ಯಕ್ಷ ಅಮೀನ್ ಮೊಹಿಸಿನ್ ಆರೋಪಿಸಿದರು. ಈ ಪ್ರಕರಣದಲ್ಲಿ ವಿಶೇಷ ತನಿಖಾ ತಂಡ ರಚಿಸಿ ಕೂಲಂಕಷ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಅವರು ಒತ್ತಾಯಿಸಿದರು.
ಮಾಡಿ ಅಂತ ಹೇಳಿದ್ರೆ ನೀವು ಇದುವರೆಗೂ ಕೂಡ ಅಸ್ಥಿ ಪಂಜರವನ್ನ ತೆಗಿಲಿಕ್ಕೆ, ನೂರಕ್ಕೆ ಮೇಲೆ ಅಸ್ಥಿ ಪಂಜರವನ್ನ ತೆಗಿಲಿಕ್ಕೆ ನೀವು ಮುಂದಾಗ್ಲಿಲ್ಲ. ಸಾಕ್ಷಿ ನಾಶ ಮಾಡ್ತಾ ಇದ್ದೀರಿ, ಸಾಕ್ಷಿ ನಾಶ ಮಾಡ್ತಾ ಇದ್ದೀರಿ. ಆ ನಾಶ ಮಾಡಿದ ನಂತರ ಸಾಕ್ಷಿಗಳು ವಿಫಲವಾದಾಗ ಬಹಳ ಸುಲಭವಾಗಿ ಕಾನೂನಿನ ಚೌಕಟ್ಟಿನಿಂದ ಹೊರಗೆ ಬರುತ್ತೆ. ಯಾರ್ರೀ ಅವರು? ಪೀಠಾಧಿಪತಿ ಯಾರು? ವಿಶ್ವ ಹಿಂದೂ ಪರಿಷತ್ತಿನ ಕೇಂದ್ರ ಸಮಿತಿಯಲ್ಲಿರುವವರು ಇವತ್ತು ರಾಜ್ಯಸಭೆ ಸದಸ್ಯರಾಗಿದ್ದಾರೆ. ಈ ಕಾಂಗ್ರೆಸ್ ಅವರಿಗೆ ಏನ್ರಿ ಅಷ್ಟೊಂದು ಇದು? ಅವ್ರು ಕಾಲ್ ಬುಡಕ್ಕೆ ಹೋಗಿ ಶಾಲನ್ನ ಹಾಕಿಸಿ ಆಶೀರ್ವಾದವನ್ನು ಪಡೆದು ಬಂದಿದ್ದಾರೆ. ಇಂತಹ ಲಜ್ಜೆಗೆಟ್ಟೆ ಇವತ್ತು ಮತದಾನವನ್ನು ಪಡಲಿಕ್ಕೆ ಈ ಒಂದು ಪರಿಸ್ಥಿತಿಗೆ ಹೋಗಬೇಕು. ಈ ಕಾರಣದಿಂದ ನೀವೆಲ್ಲರೂ ಬಂದಿದ್ದೀರಾ. ನಿಮ್ಮ ಬಂದಿರತಕ್ಕಂಥ ನಿಮಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾವು ಹೋರಾಟ ಮಾಡ್ತಕ್ಕಂಥದ್ದು ಸೌಜನ್ಯನಿಗೆ, ಅನನ್ಯಗೆ ಕಾಣ್ತಾ ಇದೆ, ಆ ದಾನಮ್ಮ ಧನ್ಯಶ್ರೀಗೆ ಕಾಣ್ತಾ ಇದೆ. ಅವ್ರು ನಮಗಾಗಿ ಪ್ರಾರ್ಥಿಸ್ತಾರೆ. ನಮಗೆ ಆ ಪ್ರಾರ್ಥನೆಯ ಲಾಭ ನಮಗಿದೆ ಸ್ನೇಹಿತರೆ. ನೀವು ಯಾರು ಕೂಡ ಇದು ವ್ಯರ್ಥ ಅಂತ ಅರ್ಥ ಮಾಡ್ಕೋಬೇಕು. ಸರ್ಕಾರಕ್ಕೆ ಶಾಪ ಇದೆ. ಆ ಹೆಣ್ಮಗಳ ವಿರುದ್ಧವಾಗಿ ಇವತ್ತು ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಶಾಪ ಇದೆ, ಶಾಪ ಇದೆ. ಮನೆ ಬಾಗಿಲಿಗೆ, ಮನೆ ಬುಡಕ್ಕೆ ಬರುತ್ತೆ, ಅದು ಬರುತ್ತೆ. ಅವತ್ತು ಗೋಗರೆದು ಬೆರಳು ಕಚ್ಚಿ ಏನು ಪ್ರಯೋಜನ ಇಲ್ಲ. ದಿಟ್ಟತನದಿಂದ ಸಂಜು ಭಟ್ನಂತೆ ಪ್ರಶ್ನೆ ಮಾಡಿ ಸರ್ಕಾರವನ್ನ, ಅಧಿಕಾರಿಗಳೇ ಪ್ರಶ್ನೆ ಮಾಡಿ, ಸರ್ಕಾರವನ್ನು ಪ್ರಶ್ನೆ ಮಾಡಿ. ಈ ಕಾರಣದಿಂದ ನಮಗೆ ಸಹಕಾರ ಕೊಟ್ಟಂತಹ ಇಲ್ಲಿ ಅಷ್ಟು ಜನರಿಗೆ.
ಸಂಘಟನೆಯ ಮಹಿಳಾ ವಿಭಾಗದ ಜಿಲ್ಲಾಧ್ಯಕ್ಷೆ ಸಲೀಕತ್ ಮಾತನಾಡಿ, ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಪ್ರಕರಣ ಬಯಲಿಗೆ ಬರುತ್ತಿದ್ದು, ಕ್ರೂರ ಹಿಂಸೆ ಅನುಭವಿಸಿ ಸಾವನ್ನಪ್ಪಿದ ಸಾವಿರಾರು ಅಸಹಾಯಕ ಜೀವಗಳ ಕುಟುಂಬಗಳಿಗೆ ನ್ಯಾಯ ಒದಗಿಸುವ ಕೆಲಸವಾಗಬೇಕೆಂದರು. ಆ ಮೂಲಕ ರಾಜ್ಯಕ್ಕೆ ಬಂದಿರುವ ಕಳಂಕವನ್ನು ತೊಡೆಯುವ ಕೆಲಸವಾಗಬೇಕಿದೆ ಎಂದು ಅವರು ಹೇಳಿದರು. ಸಮಾಜದಲ್ಲಿ ಮಹಿಳಾ ಸುರಕ್ಷತೆ ಬಗ್ಗೆ ಗಂಭೀರ ಪ್ರಶ್ನೆಗಳು ಉದ್ಭವವಾಗುತ್ತಿವೆ ಎಂದು ಜಿಲ್ಲಾ ಉಪಾಧ್ಯಕ್ಷ ಮನ್ಸೂರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಉಸ್ಮಾನ್ ಹೇಳಿದರು. ವಿಚಾರಣೆ ನಿಧಾನಗತಿಯಲ್ಲಿರುವುದರಿಂದ ಸಾಕ್ಷ್ಯನಾಶಕ್ಕೂ ಅವಕಾಶವಾಗಲಿದೆ ಎಂದು ಅವರು ಶಂಕೆ ವ್ಯಕ್ತಪಡಿಸಿದರು.
ಮಾತಾಡ್ಬೇಕು ಅಂತ ಗೊತ್ತಿಲ್ಲದಂತಹ ಒಂದು ಪರಿಸ್ಥಿತಿಯಲ್ಲಿ ನಾವಿವತ್ತು ನಿಂತಿದ್ದೇವೆ. ಹೆಂಗಸರಿಗೆ ಹೆಂಗಸರನ್ನು ಸ್ವಾಧೀನಪಡಿಸ್ತೀವಿ, ಸ್ತ್ರೀಯರನ್ನು ಸ್ವಾಧೀನಪಡಿಸ್ತೀವಿ ಅಂತ ತುಂಬಾ ಹಿಂದಿನಿಂದಲೇ ಹೇಳ್ತಾ ಬರ್ತಾ ಇದ್ದಾರೆ. ಆ? ಇವಾಗ ಹೇಗೆ ಎಲ್ಲಿದೆ ಹೆಂಗಸರಿಗೆ, ಮಹಿಳೆಯರಿಗೆ ಎಲ್ಲಿದೆ ಸರ್ ನ್ಯಾಯ? ಎಲ್ಲಿ ಒದಗಿಸ್ತಾ ಇದ್ದಾರೆ? ಆ? ನೂರ ನೂರು ನೂರು ನೂರಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಧರ್ಮಸ್ಥಳದಲ್ಲಿ ಅಸ್ಥಿಪಂಜರಗಳು ಈ ದಿನ ಮಾತಾಡ್ತಾ ಇದೆ ಅಲ್ಲಿ. ಆ? ಇದಕ್ಕೆ ಯಾರು ಕಾ- ಕಾರಣಕರ್ತರು? ಯಾರು ಗೊತ್ತಿದ್ದವರು ಅದು ಅವರನ್ನು ಮುಚ್ಚಿಡುವಂತಹ ಕಾರ್ಯಕ್ರಮಗಳನ್ನ ಇಂದಿನ ಎಲ್ಲ ದನಿಗಳು ಮಾಡ್ತಾ ಇದ್ದಾರೆ. ಆ? ಮೊನ್ನೆ ಧರ್ಮಸ್ಥಳಕ್ಕೆ ಹೋದ ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಆಘಾತಕಾರಿಯಾದಂತಹ ಹೇಳಿಕೆ. ನ- ನನ್ನಂತಹ ನೂರು ಶಿವಕುಮಾರ್ ಅವರು ಇದರ ಹಿಂದಿದ್ದಾರೆ, ನಿಮ್ಮನ್ನು ಆ, ನಿಮ್ಮ ಶಕ್ತಿ, ನಿಮಗೆ ಶಕ್ತಿ ಕೊಡ್ಲಿಕ್ಕೋಸ್ಕರ ನನ್ನಂತಹ ನೂರು ಶಿವಕುಮಾರ್ ಸಿದ್ಧ ಅಂತ ಯಾವ ರೀತಿ ಆಘಾತಕಾರಿ ಮಾತನ್ನ ಹೇಳ್ತಿದ್ದಾರೆ. ಇವರನ್ನು ಏನು ಬೇರೆ ಗಂಡಸರು ಮಾತ್ರ ಇವರಿಗೆ ಮತದಾನವನ್ನು ಮಾಡಿ ಇವರನ್ನು ಗೆಲ್ಲಿಸಿ ಕೂರಿಸಿದ್ದಾರೆ ಮಂತ್ರಿ ಪದವಿಯಲ್ಲಿ. ಏನು ಹೆಂಗಸರ ಮ- ಮತಗಳು ಇವರಿಗೆ ಬಿದ್ದಿಲ್ವಾ? ಆ? ಏನು ಇಂತಹ ಮಾತುಗಳನ್ನು ಇವರು ಹೇಳಿಕೆ ಹೇಳಿಕೆ ಇಂತಹ ಹೇಳಿಕೆಯನ್ನು ಕೊಡುವ ಇವರಿಗೆ ನಾಚಿಕೆ ಆಗುದಿಲ್ವಾ? ಯಾಕೆ ಇವರ ಮ- ಮನೆಯಲ್ಲಿ ಹೆಣ್ಣು ಮಕ್ಕಳಿಲ್ವಾ? ನಾಳೆ ಇವರಿಗೂ ಬರುವ ಇಂತಹ ಪರಿಸ್ಥಿತಿ ಬರ್ ಬರಬಹುದು ಅನ್ನುವಂತ ಸಣ್ಣ ಒಂದು ಯೋಚನೆ ಕೂಡ ಮಾಡದೆ ಇಂತಹ ಆಘಾತಕಾರಿ ಹೇಳಿಕೆಗಳನ್ನು ಇವರು ಕೊಡ್ತಾ ಇದ್ದಾರೆ ಅಲ್ವಾ? ಇವು ಯಾವ ರೀತಿಯ ಜನ ಇರ್ಬೋದು ಇವರೆಲ್ಲ ಅಂತ. ಆ? ಆ? ಎಲ್ಲಿ ನಮ್ಮ ಶೋಭಾ ಕರಂದ್ಲಾಜೆ ಇವರೆಲ್ಲ ಹೆಂಗಸರಲ್ವಾ? ಇವರಿಗೂ ಬಂದು ನಿಲ್ಬೋದಲ್ವಾ? ಸಣ್ಣ ಸಣ್ಣ ವಿಷಯಗಳಿಗೆ ಬಂದು ತಲೆ ಎತ್ತಿ ನಿಲ್ಲುವಂತ ಇವರುಗಳು ಇವತ್ತು ಇಷ್ಟು ದೊಡ್ಡ ಇಷ್ಟು ಇಷ್ಟು ಮಟ್ಟದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಅವರ ಅಸ್ಥಿಪಂಜರಗಳನ್ನು ಅವರ ತಂದೆ ತಾಯಿ ಅಸ್- ಅದನ್ನು ಸಂಸ್ಕಾರ ಮಾಡುವಂತಹ ಒಂದು ಆ, ಇದನ್ನು ಕೊಡದೇ ಇರುವಂತಹ ಆ, ಒಂದು ಇದರಲ್ಲಿ ನಡೀತಾ ಇರುವಾಗ ಹ್ಮ್, ಎಲ್ಲಿದೆ ನಮ್ಮ ಸಮಾಜ? ನಾವು ನಾವು ಇವರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಓಟು ಕೊಟ್ಟು ನಮ್ಮ ಚಪ್ಪಲಿಗಳನ್ನು ನಮ್ಮ ತಲೆ ಮೇಲೆ ಹುಡ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ನಾವಿವತ್ತು ನಿಂತಿದ್ದೇವೆ.
ಈ ಸಂದರ್ಭ ಸಂಘಟನೆಯ ಮಡಿಕೇರಿ ನಗರಾಧ್ಯಕ್ಷ ಮೊಹಮ್ಮದ್ ಅಲಿ, ಕುಶಾಲನಗರದ ನಗರಾಧ್ಯಕ್ಷ ಜಕ್ರಿಯಾ, ಉಪಾಧ್ಯಕ್ಷ ಅಬ್ದುಲ್ಲಾ, ಪ್ರಮುಖರಾದ ಜಲೀಲ್, ಹನೀಫ್, ರಿಯಾಜ್, ಅಜೀಜ್ ಹುಸೇನ್, ಖಲೀಲ್, ಅಜರ್, ಶರೀಫ್, ಜಬೀವುಲ್ಲಾ, ರಶೀದ್ ಮತ್ತಿತರರು ಹಾಜರಿದ್ದರು.